ಎಲ್ಲ ನಾವ್ ಏನಾರ ಆಗಿ ಸತ್ವಿ ಅಂದ್ರ ಸರ್ಕಾರ ಕಾರಣ.
ಅನುದಾನ ಬಳಕೆ ಮಾಡ್ಬೇಕಾದ್ರೆ ಇಪ್ಪತ್ತು ವರ್ಷ ಮೂವತ್ತು ವರ್ಷಗಟ್ಟಲೆ ಇವ್ರು ಇದ್ರಲ್ಲ, ಅವಾಗ ಇಲ್ಲದ ನೀತಿ ಇದು ಈಗ ಕಿತ್ಬೇಕನ್ನೋದು ದಿಢೀರನೆ ಯಾಕೆ ಬಂತವ್ರಿಗೆ?
ಯಾವ ಶಾಸಕರು ಬಂದಿಲ್ರಿ, ಯಾವತ್ತೂ ಬಂದಿಲ್ರಿ ಇಲ್ಲಿ.
ಬಡವರು ಮಕ್ಕಳು ಮರಿ ಕಟ್ಕೊಂಡ್ ಎಲ್ಲಿ ಹೋಗ್ಬೇಕು ಸರ್? ನಮಗೆ ತುಂಬಾ ಕಷ್ಟ ಆಗುತ್ತೆ ಸರ್, ನಮಗೆ ನ್ಯಾಯ ಬೇಕು, ನಮಗೆ ಹಕ್ಕುಪತ್ರವನ್ನು ನೀಡು ಸರ್.
ಕೊಟ್ಟಾರ. ಅವರ ಒಂದು ತಾಯಿ ತಂದೆ ಅಂದಿ ನಾವು.
ನೀವು ಎಲ್ಲಿದ್ರ ನೀವು ಸರ್ಕಾರ.
ಕೊಪ್ಪಳದ ಕುಷ್ಟಗಿ ಪಟ್ಟಣದ ಎಂಟನೇ ವಾರ್ಡ್ನಲ್ಲಿ ಕಳೆದ ಮೂವತ್ತು ವರ್ಷಗಳಿಂದಲೂ ನೂರಕ್ಕೂ ಹೆಚ್ಚು ಕುಟುಂಬಗಳು ವಾಸವಿದ್ದು ದಿನಗೂಲಿ ಕೆಲಸ ಮಾಡಿ ಬದುಕು ಕಟ್ಟಿಕೊಂಡಿದ್ದಾರೆ. ಇಂತಹ ಕುಟುಂಬಗಳು ವಾಸವಿರುವ ಜಾಗವನ್ನ ಬೇರೆಯವರ ಹೆಸರಿಗೆ ವರ್ಗಾವಣೆ ಮಾಡುತ್ತಿರುವ ಕ್ರಮ ಸರಿಯಲ್ಲ. ಇದರಿಂದ ನಿರ್ಗತಿಕ ಬಡ ಕುಟುಂಬಗಳಿಗೆ ಘೋರ ಅನ್ಯಾಯವಾಗುತ್ತಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ರಾಜ್ಯಾಧ್ಯಕ್ಷ ನಿಂಗರಾಜ್ ಗೌಡ್ರು ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ನಮ್ಮ ಆಧಾರ್ ಕಾರ್ಡು, ವೋಟಿಂಗ್ ಲಿಸ್ಟು ಎಲ್ಲ ಅದಾವ. ವೋಟ್ ಹಾಕ್ಸಂಡಾರ ನಮ್ಮ ಮನೆ ಕೊಡಲ್ಲ ಅಂತಾರ. ತಹಸೀಲ್ ಆಫೀಸಿಗೆ ಹೋಗಿ ಕೇಳಿದ್ರ ನಾವು ಅವ್ರು ಸೊಕ್ಕಿಲ್ ಮಾತಾಡ್ತಾರ, ಚೀಫ್ ಆಫೀಸರ್ ಇದ್ರ ಕಿತ್ತಂತಾರ. ಇದಕ್ಕೆಲ್ಲ ನಾವು ಏನಾರ ಆಗಿ ಸತ್ವಿ ಅಂದ್ರ ಸರ್ಕಾರ ಕಾರಣ. ನಾವು ಬಡವರು ಮಕ್ಕಳು ಮರಿ ಕಟ್ಕೊಂಡು ಎಲ್ಲಿ ಹೋಗ್ಬೇಕು ಸರ್? ನಮಗೆ ತುಂಬಾ ಕಷ್ಟ ಆಗುತ್ತೆ ಸರ್, ನಮಗೆ ನ್ಯಾಯ ಬೇಕು, ನಮಗೆ ಹಕ್ಕುಪತ್ರ ಬೇಕು ಸರ್, ನಮಗೆ ಹಕ್ಕುಪತ್ರವನ್ನು ನೀಡು ಸರ್.
ಎಲ್ಲಿಗೆ ಹೋಗ್ಬೇಕು? ಬಡವರು ಸಹಾಯ ಮಾಡಿ ನಮಗೆ ಕೊಟ್ಟಾರ. ಅವರ ಒಂದು ತಾಯಿ ತಂದೆ ಅಂದಿ ನಾವು.
ನೀವು ಎಲ್ಲಿದ್ರ ನೀವು ಸರ್ಕಾರ ಇದ್ರೆ ನಾವಿಷ್ಟು ಜನ ಎಲ್ಲಾರು ಸಾಯ್ಬೇಕಾ ಸರ್? ಏನ್ ನಿಮ್ಗೆ ನಮಗೆ ಬೇಕು ಸರ್, ನಮಗೆ ಎಲ್ಲಾನು ಬೇಕು ಸರ್, ನಮಗೆ ಹಕ್ಕುಪತ್ರ ಬೇಕು.
ನೆಲಕ್ಕದಲ್ಲ ನಿನ್ ಬಾರಿಗೆ ಹೊಡೆದ್ ಬಿಡಕ್ ಮಗನಿಗೆ.
ಈ ಚೀಪ ಇಷ್ಟು ಎಲ್ಲಾರು ನಮಗೆ ನ್ಯಾಯ ಕೊಡ್ಬೇಕು ಸರ್.
ಮಾರ್ಗ್ ಹೊಡೆದಪ್ಪ ಅಂದ್ರ ಗೊತ್ತಾಗತ್ತ.
ನೀವು ನೀವು ನ್ಯಾಯ
ಮುಕ್ಕಳಾರ ಖರ್ಚು
ಈಗ
ಇಲ್ಲಕ್ರಿ ಅಂದ್ರೆ ಹೆಂಗ ಸರ್?
ಮಾಡ್ಕೊಂಡೆ ಬ್ಯಾನಿ ಅನ್ಬೇಕು ನಿಮ್ಗೆ.
ಸರ್ಕಾರದವ್ರು ಬಂದು ಅವ್ರು ಧೈರ್ಯ ಮಾಡಿದ್ರು ನಮ್ಗೆ, ಜಾಗ
ನಮ್ಮ ಮಕ್ಕಳು ಮರಿ ನಾವು ಹೊಟ್ಟೆ ಪಾಡಿಗೆ
ಅಳ್ತಾರ ಮತ್ತೆ
ಧೈರ್ಯ ಮಾಡಿದ್ರು.
ನೂರು ರೂಪಾಯಿ ದುಡ್ಕೊಂಡ್ ತಿನ್ನಕ್ಕೆ ನಮ್ಗೆ ಆ ಪರಿ ಆಗಿದೆ ಸರ್.
ಹ್ಞೂ,
ನಾವ್ ಏನ್ ಮಾಡ್ಬೇಕು ಸರ್? ನಮ್ಮ ಒಂದು ತಿಂಗಳಾಯ್ತು ನಮ್ದು ಊಟ ಇಲ್ಲ, ಹಂಗೆ ಕುಂತೀವಿ ಸರ್ ಅಷ್ಟ್ರ ನಾವ್ ಇಲ್ಲಿ.
ಹೌದಾ?
ನಮ್ಗೆ ಯಾರು ಅಂತ ಕೇಳಕ್ರು ಬರಲ್ಲ ಸರ್.
ಎಲ್ಲದಕ್ಕದ ಏನು ಕಮ್ಮಿ ಇಲ್ಲ.
ನಾವು ಇಷ್ಟು ಜನ ಎಲ್ಲ ನಾವು ಓಟ್ ಹಾಕಿ ಎದಕ್ಕೆ ಗೆಲ್ಸಿ ಸರ್?
ಹೌದಾ?
ನೀವೆಲ್ಲರೂ ಸರ್ಕಾರಕ್ಕೆ ಇರ್ತಾರೆ, ನಾವು ಸರ್ಕಾರಕ್ಕೆ ನಾವು ಬೆನ್ನೆಲುಬಾಗಿ ಅದಿರಿ ಅಂತಂದ ನಾವು ಗೆಲ್ಸಿ ಸರ್. ನಮ್ಗೆ ಏನು ನಮಗೆ ಸಹಾಯ ಮಾಡಿಲ್ಲ ಸರ್. ನೀವು ಈ ಜಾಗನೂ ಕೊಡಲ್ಲ ಅಂದ್ರೆ ನಾವ್ ಎಲ್ಲಿ ಹೋಗ್ಬೇಕು ಸರ್? ನೀವೇ ಹೇಳ್ಬೇಕು ಸರ್. ನಮ್ಗೆ ಇದಕ್ಕೆಲ್ಲ ಕಾರಣ ನೀವೇ ಸರ್. ಈ ಸರ್ಕಾರ ನಾವು ಇಷ್ಟು ಮಂದಿ ಎಣ್ಣೆ ಕುಡ್ಸಾಯ್ತಿ, ಸರ್ಕಾರ ಇದು ಕಾರಣ ಸರ್.
ಸರ್ಕಾರನೇ.
ನಮ್ಮ ಸರ್ಕಾರದಿಂದ ನಮಗೆ ಏನಾರು ಸೌಲಭ್ಯ ಕೊಡ್ಬೇಕು ಸರ್.
ನಿಮ್ದ ಧೈರ್ಯಪ್ಪ ಯಪ್ಪ ನಮಗೆ. ಹ್ಞೂ, ನಿಮ್ಮ ಧೈರ್ಯ.
ನಮಗ್ ತುಂಬಾ ಕಷ್ಟ ಆಗಿದೆ ಸರ್, ನಮ್ಗೆ ಹೊಟ್ಟೆಗೆ ಹೋಳಗಿಲ್ದಾಗ ಆಗಿದೆ ಸರ್. ನಾವು ಊಟ ಮಾಡೋಕ್ಕಾಗಲ್ಲ ಒಂದು ತಿಂಗಳ ಸರ್. ನಾವು ಇಷ್ಟೇ ಕಷ್ಟ ಪಡ್ತೀವಿ. ನಮ್ಮ ಮಕ್ಕಳು ಮರಿ ನಾವು ಏನಾರ ಆಗಿ ಸತ್ರ ನಾವು ಯಾರು ಎಲ್ಲೇ ತಗೋಬೇಕು ಸರ್? ನಮ್ಗೆ ಇರಾಕ ನೆಲನ ಇಲ್ಲ ಸರ್. ಊರಲ್ಲಿ ಹೊಲ ಇಲ್ಲ, ಮನೆ ಇಲ್ಲ, ಏನಿಲ್ಲ. ಇಲ್ಲೇ ನಾವು ಬಂದು ವಾಸ ಇಷ್ಟು ದಿನ ಆದ್ರೂ ನಮ್ಗೆ ಏನು ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಸರ್? ನಮ್ಮ ಮಕ್ಕಳು ಮರಿ ನಾವು ತುಂಬಾ ಕಷ್ಟದಲ್ಲೇ ಇದೀವಿ ಸರ್. ನೀವು ನ್ಯಾಯ ತರಿಸ್ಕೊಡು ಸರ್.
ಯಾವ ಶಾಸಕರು ಬಂದಿಲ್ರಿ, ಯಾವತ್ನು ಬಂದಿಲ್ರಿ ಇಲ್ಲಿ. ಯಾರು ಬರಂದಿ ಯಾತ್ನ ಕಾಲಿಟ್ಟಿಲ್ಲ, ಸತ್ ಬಿಡ್ರಿಲ್ಲ. ಓಟ್ ಹಾಕ್ಸಿ ಕಷ್ಟ ಕೈ ಮುಕ್ಕಂತ ನಾಲ್ಕು ಕಾರ್ ತಗೊಂಡು ನಾಲ್ಕು ಬೈಕ್ ತಗೊಂಡು ಇಲ್ಲಿಗೆ ಬರ್ತಾರ ಏರಿಯಾಕ. ಏನಿರ್ಲಿಕ್ಕ ಮತ್ತೆ ಇಲ್ಲಿಗೆ ಯಾಕೆ ಬರ್ಬೇಕು? ಇದು ಗೌರ್ಮೆಂಟ್ ಜಾಗ ಅಂತ ಗೌರ್ಮೆಂಟ್ ಅಂತಾರ ಬಂದಾರ ಅವ್ರು ಇಲ್ಲಿ. ಏನಿರ್ಲಿಕ್ಕ ಇಲ್ಲಿಗೆ ಯಾಕೆ ಬಂದಾತ, ಯಾಕೆ ಗೆದ್ದ? ನಾಲ್ಕು ಮಂದಿ ಗೆದ್ದಾರ ಈ ಏರಿಯಾದಾಗ ನಾವು ಬಂದ್ಮೇಲೆ, ಜೀವನ ಮಾಡಕತ್ತಿ ಬಂದ್ಮೇಲೆ. ಮತ್ತೆ ಯಾಕೆ ಅವರೆಲ್ಲ ಸಂಬಂಧ ಇಲ್ಲ ಅವರು? ನಾವು ಸಂಬಂಧ ಇಲ್ಲ ಅವ್ರಿಗೆ, ನಾವು ಸಂಬಂಧ ಇದೀವಿಲ್ರಿ.
ಆ? ನಾವ್ ಸಂಬಂಧ ಇರ್ಲಿಕ್ಕಂದ್ರ ಈಗ ಮೂವತ್ತು ವರ್ಷ ಆತಲ್ಲ ಜೀವನ ಮಾಡಕತ್ತಿ, ಇಲ್ಲಿ ಯಾಕೆ ಅದಿರವ ನಿಮ್ದು ಇದ್ರಾಗ ಏನ್ ಇರಕ್ ತಕ್ಕದಲ್ಲ, ನೀವ್ ಇದ್ರಾಗ ಸಂಬಂಧ ಇಲ್ಲ, ಇಲ್ಲಿ ಇರ್ಬೇಡ್ರಿ, ರೋಡ್ ಸೈಡ್ ಎಲ್ಲಾರು ಹಾಕ್ಯಂಡ್ ಜೀವನ ಮಾಡ್ರಿ ಅಂತ ಹೇಳ್ಬೇಕಾಗಿತ್ತು ನಮ್ಗೆ. ನಮ್ಗೂ ಓಟ್ ಹಾಕ್ಸ್ಕೊಂಡು ನಮ್ಗೆಲ್ಲ ಕಾಗದ ಪತ್ರ ಮಾಡಿ ನೀವು ಇಲ್ಲೇ ಇರ್ಬೇಕು, ನಿಮ್ಗೆ ಮನೆ ಮಾಡ್ತೀವಿ, ನಿಮ್ಗೆ ಬಿಲ್ಡಿಂಗ್ ಹಾಕ್ತೀವಿ ಅಂತ ಕೇಸ್ ಮಾಡಿ ಇದು ಒಟ್ಟನ್ನ ಜಮಾ ಮಾಡಿ ಕಾಸಿ ಒಟ್ಟು ಒಮ್ಮಕ್ಳ ದಿಢೀರ್ನ ತಂದು ನಿರ್ಚನಲ್ಲ, ಮತ್ತೆ ಎಣ್ಣೆ ಕುಡಿಬೇಕ ನಾವು?
ನಂತರ ಮಾತನಾಡಿದ ಅವರು, ಸರ್ಕಾರಿ ಜಾಗಗಳನ್ನು ನಿರ್ಗತಿಕರಿಗೆ ಕೊಡದೆ ಬೇರೆಯವರಿಗೆ ವರ್ಗಾವಣೆ ಮಾಡುತ್ತಿರುವ ನಡೆ ಖಂಡನೀಯ ಎಂದು ಆಕ್ರೋಶ ಹೊರಹಾಕಿದ್ರು.
ಮೂವತ್ತು ವರ್ಷನು ಕಣ್ಣು ಮುಚ್ಚಿ ಕುಂತಿರ್ಬೇಕಾಗಿತ್ತು. ಮೂವತ್ತು ವರ್ಷದಿಂದ ಬಂದು ಗುಡಿಸ್ಲಕ್ಕೆ ಬದುಕಿದ್ದಾರೆ. ಏನು ಅರಮನೆಯಲ್ಲಿ ಯಾರು ಜೊತೆಯಲ್ಲಿ ಬಾಳೆ ಮಾಡ್ತಾ ಇದ್ದಾರೆ ಇವತ್ತಿನ ದಿನದಲ್ಲಿ. ಬೆಳಗ್ಗೆ ಅವ್ರು ಕಾರ್ಮಿಕರು ಹೊಟ್ಟೆ ಪಾಡಿಗೆ ಹೋಗಿ ಎರಡ್ನೂರು ಮುನ್ನೂರು ರೂಪಾಯಿ ದುಡ್ಡು ಬದುಕ್ತಾ ಇದ್ದಾರೆ. ಅಂತವ್ರಲ್ಲಿ ಕಿತ್ಸೋರಿದ್ರೆ ಮೂವತ್ತು ವರ್ಷದಿಂದ ಬಂದು ಅಲ್ಲಿ ವಾಸವಾಗಿರ್ತಕ್ಕಂಥವ್ರನ್ನ ಯಾಕೆ ಇವ್ರು ಅಲ್ಲಿಂದ ಇವತ್ತು ಓಡ್ತಾ ಇದ್ದಾರೆ? ಅವ್ರಿಗೆ ಯಾಕೆ ಅಲ್ಲಿ I D card ಮತ್ತೆ ವೋಟರ್ I D ಮತ್ತೆ ಅಲ್ಲಿ ರೇಷನ್ ಕಾರ್ಡು, ಅಲ್ಲಿ ಅಂಗನವಾಡಿ ಒಂದಿದೆ, ಇದು ಎಲ್ಲ ಇಷ್ಟು ಸಾಲ ಇದೆ, ಇಷ್ಟೆಲ್ಲ ಸೌಲಭ್ಯ ಯಾಕೆ ಕಲ್ಪಿಸಿಕೊಟ್ಟಿದ್ದಾರೆ? ಮತ್ತವ್ರಿಗೆ ರೋಡಿ ಲೈಟರ್ ಮತ್ತೆ ಅಲ್ಲಿ ಸಾಲಿ ಇದು ಕಾನೂನು ಪ್ರಕಾರ ಏನಾಗಬೇಕಾಗಿತ್ತು, ಬೋರ್ ಸಮೇತ ಬೋರ್ವೆಲ್, ಕುಡಿಯುವ ನೀರಿನ ವ್ಯವಸ್ಥೆ, ಡಾಂಬರ್, ಇವರಿಗೆ ಲೈಟ್ ಮುಖಾಂತರ ಇಷ್ಟೊಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಯಾಕೆ ಇಷ್ಟು ವ್ಯವಸ್ಥೆ ಮಾಡಿಕೊಂಡಿದ್ದಾರೆ? ಇಷ್ಟು ವ್ಯವಸ್ಥೆ ಮಾಡಿಕೊಂಡು ಇವತ್ತಿನ ದಿನದಲ್ಲಿ ಅಲ್ಲಿ ಓಡಿಸ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಯಾರ್ದೋ ಬಲವಾದ ಕಾರಣ ಇದೆ. ಅಂತವ್ರ ಕಾರಣಕ್ಕೆ ನಾವು ಹಿಂಜರಿಲ್ಲ. ನಮ್ಮ ಸಂಘಟನೆಯಿಂದ ಪ್ರತಿಭಟನೆ ಮಾಡೋದಷ್ಟೇ ಇವತ್ತು ಮನವಿ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದೀವಿ. ಕೂಡ್ಲೆ ಅವ್ರಿಗೆ ದಯವಿಟ್ಟು ಹೇಳ್ತೀವಿ, ಕೂಡ್ಲೆ ಅವ್ರಿಗೆ ಅಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ಸುಮಾರು ಮೂವತ್ತು ವರ್ಷಗಳಿರ್ತಕ್ಕಂಥವ್ರು ಅವರೇ ಅರ್ಜಿ ಕರೆದಿದ್ದಾರೆ. ಎಲೆಕ್ಷನ್ ಟೈಮ್ ಬರ್ಲಿ, ಯಾವುದೇ ಟೈಮ್ ಬಂದಲ್ಲಿ ಅವ್ರು ಅರ್ಜಿ ಕರೆದಿದ್ದಾರೆ. ಆ ಅರ್ಜಿ ಅವ್ರು ಕೊಟ್ಟಿದ್ದಾರೆ, ಅರ್ಜಿ ಸತ್ಯ ಇದಾವೆ. ಆ ಅರ್ಜಿನ ಮೂರು ಬೇರೆ ಬೇರೆ ಇಸ್ಕೊಂಡಿದ್ದಾರೆ, ಬಾಂಡ್ ಸಮೇತ ಕೊಟ್ಟಿದ್ದಾರೆ. ಅಂತವ್ರಿಗೆ ಅನುಕೂಲವಾಗಿ ಅಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ವ್ಯವಸ್ಥೆಯನ್ನು ಮಾಡಿ ಕಲ್ಪಿಸಿಕೊಡ್ಬೇಕಂತೇಳಿ ನಾವು ಸರ್ಕಾರದಲ್ಲಿ ಒಂದು ಮನವಿನೂ ಮಾಡಿಕೊಳ್ತೀವಿ.
ಈಗ ಒಬ್ರಿಗೆ ಯಾರಿಗೆ ಸೌಕರ್ಯ ಕಲ್ಪಿಸ್ಕೊಡ್ಬೇಕಂತಂದ್ರ, ಮೂಲಭೂತ ಸೌಕರ್ಯ ಕಲ್ಪಿಸ್ಕೊಡ್ಬೇಕಂದ್ರ ಅಲ್ಲಿ ಜ ಸಾರ್ವಜನಿಕರು ಅದರ ಅಂದಮೇಲೆ ಅವರಿಗೆಲ್ಲ ಸಾಕಷ್ಟು ಅನು ಅನುದಾನ ಖರ್ಚು ಮಾಡಿ ಇದು ಮಾಡ್ಯಾರ. ಈಗ ಯಾಕೆ ಅದು ಅನುದಾನ ದುರ್ಬಳಕೆ ಆದಂಗೆ ಆಗತ್ತದು? ಸರ್ಕಾರದ ಅನುದಾನಕ್ಕೆ ಬೆಲೆ ಇಲ್ವೋ ಅಥವಾ ಇವ್ರು ಇದ್ದರಿಗೆ ಬೆಲೆ ಇಲ್ವೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಈಗ ಅಧಿಕಾರಿಗಳಾರ ಬಂದು ಇವ್ರಿಗೆ ಹೇಳಕತ್ತಿಲ್ಲ, ಒಬ್ಬ ಎಮ್ ಎಲ್ ಎರ್ ಬಂದು ಹೇಳಿಲ್ಲ, ಒಬ್ಬ ಮೆಂಬರ್ ಬಂದು ಕಿತ್ರಿ ಅಂತ ಹೇಳಿಲ್ಲ, ಬರೀ ಸಾರ್ವಜನಿಕ ಇವರು ಲೇಬರ್ ಬಂದು ಹೇಳ್ಯಾರ ಅಂತ ಹೇಳ್ತಾರೆ. ಆಮೇಲೆ ಒಬ್ರು ಯಾರ ಆದೇಶನೇ ಇಲ್ಲ. ಅವ್ರನ್ನ ಕೇಳಿದ್ರೆ ಡಿ ಸಿ ಆರ್ಡರ್ ಐತೆ ಅಂತಂದು ಹೇಳ್ತಾರೆ. ಇವ್ರು ಬರೀ ಮುಂಗಲ್ಪಟ್ಟಿಗೆ ಹೇಳ್ಕೊಂತ ಹೊಂಟ್ರ ಹೊರತಾಗಿ ಯಾರು ನಿಖರವಾದ ಸುದ್ದಿನೇ ಹೇಳ್ತಾ ಇಲ್ಲ. ಆಮೇಲೆ ಡಾಕ್ಯುಮೆಂಟ್ಸ್ ಅಂತಂದಿರುತ್ತೆ, ಒಂದು ಡೆಮೊಲಿಷ್ ಮಾಡ್ಬೇಕಾದ್ರೂ ಅದಕ್ಕೊಂದು ಆದೇಶ ಇರ್ತೈತಿ, ಒಂದು ಕಟ್ಟಡ ಪರ್ಮಿಷನ್ ಮಾಡ್ಬೇಕಾದ್ರೆ ಅದಕ್ಕೊಂದು ಆದೇಶ ಇರ್ತೈತಿ. ಈಗ ಇವ್ರು ಡೆಮೊಲಿಷ್ ಮಾಡಿ ಕೇಸಿ ಅದಕ್ಕೊಂದು ಆದೇಶ ತೋರಿಸ್ಲಿ. ಆಮೇಲೆ ಈ ಸರ್ವೆ ಮಾಡಿ ಕೇಸಿ ಯಾರ್ಯಾರಿಗೆ ಎಷ್ಟೆಷ್ಟು ಮಂದಿ ಕೊಡ್ಬೇಕನ್ನೋದು ಅದು ಒಂದು ಲಿಸ್ಟ್ ಮಾಡ್ಯಾರಲ್ಲ, ಲಿಸ್ಟ್ ಐತೆ ಅಂತಾರಲ್ಲ, ಯಾವ್ದಾರ ಒಂದು ಲಿಸ್ಟ್ ಅವ್ರು ತೋರಿಸ್ಲಿ. ಇವು ಏನೇನೋ ತೋರಿಸ್ಲಾರ್ದ ಇವ್ರನ್ನ ಸುಳ್ಳ ಇವ್ರಿಗೆ ಬುಗುಲೆಬ್ಸಿ ಇವ್ರನ್ನ ಎತ್ತಂಗಡಿ ಮಾಡಿ ಏನು ಮಾಡ್ಬೇಕಂತ ಉದ್ದೇಶ ಐತೋ ಅಧಿಕಾರಿಗಳದ್ದು ಏನು ಯಾರ್ದು ಗೊತ್ತಾಗ್ತಾ ಇಲ್ಲ ಇದ್ರಾಗ. ಇದಕ್ಕೆ ನಮ್ಮ ಸಂಘಟನೆಯಿಂದ ಸಂಪೂರ್ಣ ಬೆಂಬಲ ಐತಿ. ಇವ್ರಿಗೆ ಹಕ್ಕುಪತ್ರ ಸಿಗೋವರೆಗೂ ನಮ್ಮ ಸಂಘ ನಮ್ಮ ಸಂಘಟನೆ ಸದಾ ಯಾವಾಗಾರು ಕರೆದ್ರೂ ಸಿದ್ಧವಾಗಿರ್ತೀವಿ.
ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಬಡ ನಿರ್ಗತಿಕರ ಪರ ನಿಲ್ಲಬೇಕು, ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಸ್ವಾಭಿಮಾನಿ ಸೇನೆ ತಾಲೂಕು ಅಧ್ಯಕ್ಷ ಮರಿಯಪ್ಪ ಹಕ್ಕಲ್, ಶಂಕರ್ ಕಳ್ಳಬಾವಿ, ಯಮನೂರಪ್ಪ ಸೇರಿದಂತೆ ಪದಾಧಿಕಾರಿಗಳು, ನೊಂದ ಸಾರ್ವಜನಿಕರು ಭಾಗಿಯಾಗಿದ್ದರು. Chirayu Kannada TV ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.